ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕೆಂದರೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿ, ಪ್ಲೀಸ್ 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 ಎಂಡ್ ತನಕ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಳ್ಳಿ ಸೈಡ್ ಸಿಗುವಂಥ ನಾಟಿ ಏಡಿ ಇದು. ಈ ಏಡಿಯಿಂದ ಸುಕ್ಕ ಮಾಡ್ಬೋದು, ಹಾಗೆ ಸಾಂಬಾರು ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಹಾಗೆ ಸೂಪ್ ಸಹ ಮಾಡ್ಬೋದು. ಇದನ್ನು ಫಸ್ಟು ಹೇಗೆ ಕ್ಲೀನ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀವಿ. ಫಸ್ಟು ಈ ಏಡಿ, ಜೀವಂತವಾಗಿರೋ ಏಡಿನ ತಗೊಳ್ ಮಾರ್ಕೆಟಲ್ಲಿ ಜೀವಂತವಾಗಿರೋ ಏಡಿನ ತಗೊಂಡು ಬಂದಾಗ ಫಸ್ಟ್ ಈ ರೀತಿ ಎಲ್ಲ ಕಾಲುಗಳನ್ನು ತೆಗಿಬೇಕು. ಹಾಗೆಯೇ ಈ ಕಣ್ಣಿನ ಭಾಗದ ಹತ್ರ ಒಂದು ಗ್ಯಾಪ್ ಇರುತ್ತೆ, ಅಲ್ಲಿ ಚಾಕುವಿನಿಂದ ಈ ಥರ ಸಪ್ರೇಟ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಸೊ ಅದನ್ನು ಎರಡನ್ನೂ ಓಪನ್ ಮಾಡಿ ಒಂದು ಸೈಡಿಂದು ಪೂರ್ತಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಆವಾಗ ಬಿಳಿ ಭಾಗ ಕಾಣುತ್ತೆ ನಿಮಗೆ. ಸೊ ಅದನ್ನು ನೀಟಾಗಿ ತೊಳೆದುಬಿಟ್ಟು ಒಂದು ಸೈಡ್ ಇಟ್ಕೊಳ್ಬೇಕು. ಹಾಗೆಯೇ ಇನ್ನೊಂದು ಭಾಗ ಏನಿರುತ್ತೆ ಅದರಲ್ಲಿ ತುಪ್ಪ ಇರುತ್ತೆ, ತುಪ್ಪ ಅಂತ ಕರೀತಾರೆ. ಸೊ ಅದನ್ನು ತುಂಬ ಒಳ್ಳೆಯದು. ಅದನ್ನು ಒಂದು ಸ್ಪೂನಲ್ಲಿ ಈ ಥರ ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಬೇಕು. ಈ ರೀತಿ ಮಾಡಿ. ಏಡಿ ಯಾವಾಗಲೂ ಜೀವಂತವಾಗಿರುವಂಥ ಏಡಿನ ತಗೊಳ್ಬೇಕು, ಅದು ಫ್ರೆಶ್ ಆಗಿರುತ್ತೆ. ಸೊ ನಾವು ಅದು ಏನೂ ಮೂಮೆಂಟ್ ಇಲ್ಲದೆ ಇರೋವಂಥ ಏಡಿ ತೊಗೊಂಡು ಬಂದರೆ ಅದು ಕೆಟ್ಟೋಗಿರುತ್ತೆ. ಸೊ ಮಾರ್ಕೆಟ್ನಲ್ಲಿ ತೊಗೊಳ್ಬೇಕಾದ್ರೆ ನೋಡಿಕೊಂಡು ತೊಗೊಳ್ಬೇಕು. ಜೀವಂತವಾಗಿರುವಂಥ ಏಡಿನೇ ತಗೊಳ್ಳಿ, ಒಳ್ಳೆಯದು. ಸೊ ಇವಾಗ ಅದು ರೆಡಿಯಾಗಿದೆ. ಈಗ ಮಸಾಲೆಗೆ ಒಂದು ಈರುಳ್ಳಿ ತಗೊಳ್ತಾ ಇದ್ದೀನಿ, ಹಾಗೆಯೇ ಬೆಳ್ಳುಳ್ಳಿ ಸ್ವಲ್ಪ, ಹಾಗೆಯೇ ಶುಂಠಿ ಒಂದು ಅರ್ಧ ಇಂಚಷ್ಟು, ಹಾಗೆ ಸಾಂಬಾರು ಸೊಪ್ಪು, ಹಾಗೆಯೇ ಚಕ್ಕೆ ಮತ್ತು ಲವಂಗ, ಹಾಗೆಯೇ ಎರಡು ಟೊಮೆಟೊನ ಹೆಚ್ಕೊಂಡು ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ನೈಸಿಗೆ ಪೇಸ್ಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕಿಟ್ಕೊಳ್ಳೋಣ. ಅದಾದಮೇಲೆ ಅದೇ ಜಾರಿಗೆ ಮತ್ತೆ ಸ್ವಲ್ಪ ಕಡಲೆ, ಹಾಗೆಯೇ ತುರಿದಿಟ್ಕೊಂಡಿರುವಂಥ ಕಾಯಿ ತುರಿ, ಒಂದು ಹೋಳಷ್ಟು ಕಾಯಿ ತುರಿ, ಯಾಕೆಂದರೆ ಕಾಯಿ ಹಾಲನ್ನ ತೊಗೊಳ್ಬೇಕು, ಹಾಗಾಗಿ ಕಾಯಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ಥರ ರುಬ್ಕೊಂಡು ಈ ಥರ ಸೋಸ್ಕೊಳ್ಳೋಣ. ಮತ್ತು ಚೆನ್ನಾಗಿ ಸೋಸ್ಕೊಂಡು ಒಂದು ಎರಡು ಸತಿ ಅದೇ ಥರ ರುಬ್ಕೊಂಡು ಸೋಸ್ಕೊಂಡ್ರೆ ಈ ಈ ರೀತಿ ನಮಗೆ ಕಾಯಿ ಹಾಲು ನಮಗೆ ಸಿಗುತ್ತೆ. ಸೊ ಈ ಕಾಯಿ ಹಾಲು ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಒಂದು ಪಾತ್ರೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಅರ್ಧ ಈರುಳ್ಳಿನ ಹೆಚ್ಕೊಂಡು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹಾಗೆಯೇ ಈ ಹಸಿ ಮಸಾಲೆ ಏನಿರುತ್ತೆ ಅದನ್ನು ಹಾಕ್ಕೊಂಡು.
ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಮತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ಅಚ್ಕಾರದ ಪುಡಿ ಹಾಗೆಯೇ ಸಾಂಬಾರು ಪುಡಿ, ಎರಡು ಸ್ಪೂನ್ ಅಚ್ಕಾರದ ಪುಡಿ ಹಾಗೆಯೇ ಮೂರು ಸ್ಪೂನ್ ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಕಾಯಿ ಹಾಲು ಏನಿರುತ್ತೆ ನಾವು ಸಪ್ರೇಟಾಗಿ ಕಾಯಿ ಹಾಲು ಮಾಡ್ಕೊಂಡಿರ್ತೀವಿ, ಅದನ್ನು ಹಾಕ್ಕೊಳ್ಬೇಕು. ಇದು ಚೆನ್ನಾಗಿ ಕುದಿಬೇಕು. ಇದು ಕುದ್ದಾದಮೇಲೆ ನಾವು ಇದಕ್ಕೆ ಹುಣಸೆ ಹಣ್ಣಿನ ಹುಳಿ ಹಾಕ್ತಾಯಿದ್ದೀವಿ. ಹುಣಸೆ ಹಣ್ಣು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಮೀನು ಸಾರಿಗಾಗಿರಲಿ ಅಥವಾ ಏಡಿ ಸಾರಿಗೆ ಹುಣಸೆ ಹಣ್ಣನ್ನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇದಕ್ಕೆ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕು. ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಅದು ಕುದೀತಾ ಇರೋ ಟೈಮಲ್ಲಿ ತುಪ್ಪ ಹಾಕ್ಕೊಳ್ಬೇಕು, ಏಡಿ ತುಪ್ಪ. ಅದು ಒಂದು ನಿಮಿಷ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಈಗ ಚೆನ್ನಾಗಿ ತೊಳೆದು ಇಟ್ಕೊಂಡಿರೋವಂಥ, ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರೋವಂಥ ಏಡಿನ ಹಾಕಿ ಒಂದು ಐದು ನಿಮಿಷ ಇದನ್ನು ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಅದೆಲ್ಲ ಅದು ಬೇಯೋಕ್ಕೆ ಬಿಡಬೇಕು ನಾವು.
ಚೆನ್ನಾಗಿ ಅದು ಒಂದು ಎರಡು ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಏಡಿ ಎಲ್ಲ ಬೆಂದಿರುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹಾಗೆಯೇ ನಾವು ನಾನ್ ವೆಜ್ ಮಾಡಬೇಕಾದ್ರೆ ಒಂದು ಚಾಕುನೋ ಅಥವಾ ಮಕ್ಚೆಕಾಯೋ ಏನೋ ಒಂದು ಅದನ್ನು ನಾವು ಬಿಸಿ ಮಾಡಿಬಿಟ್ಟು ಅದನ್ನು ನಿವುಳಿಸಿ ನಾವು ಫೈನಲಿ ಅಂದರೆ ಲಾಸ್ಟಿಗೆ ಸಾಂಬಾರೆಲ್ಲ ಆದಮೇಲೆ ನಿವುಳಿಸ್ಬಿಟ್ಟು ಚಾಕು ಅಥವಾ ಮಕ್ಚೆಕಾಯಿನ ಈ ರೀತಿ ಹಾಕ್ತೀವಿ. ಏನಕ್ಕೆ ಅಂದರೆ ತುಂಬ ಜನ ನಾವು ನಾನ್ ವೆಜ್ನ ಮನೆಗೆ ತರ್ಬೇಕಾದ್ರೆ ನೋಡಿರ್ತಾರೆ, ಓ ಇವತ್ತು ಇವ್ರ ಮನೇಲಿ ನಾನ್ ವೆಜ್ಜು ಅಂತ ಹೇಳಿರ್ತಾರೆ. ಹಂಗಾಗಿ ಕಣ್ಣು ಬೀಳಬಾರ್ದು, ನಮಗೆ ಹೊಟ್ಟೆ ನೋವು ಏನು ಬರಬಾರ್ದು ಅಂತ ಹೇಳಿ ಈ ಥರ ಈ ರೀತಿ ಒಂದು ಮಾಡ್ತೀವಿ. ಸೊ ಫೈನಲಿ ಸಾಂಬಾರೆಲ್ಲ ಆಗಿದೆ. ಸೊ ಒಂದು ಮುದ್ದೆ, ದಪ್ಪದ ಒಂದು ಮುದ್ದೆ ಹಾಕ್ಕೊಂಡು ಬಾರಿಸ್ತಾ ಇದ್ದರೆ ಏಡಿ ಸಾರು ಸೂಪರಾಗಿರುತ್ತೆ. ಸೊ ಈ ಏಡಿನಲ್ಲಿ ತುಂಬಾ ಪ್ರೋಟೀನ್, ಕ್ಯಾಲ್ಶಿಯಂ ಹಾಗೆಯೇ ಲೋ ಫ್ಯಾಟ್ ಇರೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಚಳಿಗೆ ಮಕ್ಕಳಿಗೆ ಜ್ವರ, ಶೀತ, ನೆಗಡಿ, ಕೆಮ್ಮು ಇದೆಲ್ಲ ಆಗ್ತಾ ಇರುತ್ತೆ. ಸೊ ನಾವು ಫಸ್ಟೇನೆ ಮಕ್ಕಳಿಗೆ ಈ ಥರ ಒಂದು ಏಡಿ ಸೂಪ್ ಅಥವಾ ಸಾಂಬಾರನ್ನ ನಾವು ಮಾಡಿ ತಿನ್ನಿಸೋದ್ರಿಂದ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ ಮತ್ತು ಇಮ್ಯುನಿಟಿ ಬೂಸ್ಟ್ ಸಹ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಇದನ್ನೆಲ್ಲ ಕೊಡಬೇಕು. ಮಕ್ಕಳು ಅಂತ ಅಲ್ಲ, ಪ್ರತಿಯೊಬ್ಬರೂ ಈ ಥರ ಒಳ್ಳೊಳ್ಳೆ ಆರೋಗ್ಯಕರವಾಗಿರುವಂಥ ಆಹಾರನ ಸೇವಿಸ್ತಾ ಇರಬೇಕು, ತುಂಬಾ ಒಳ್ಳೆಯದು. ಏಡಿನಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಹೊಂದಿದೆ, ಹಾಗೆಯೇ ಲೋ ಫ್ಯಾಟ್ ಸಹ ಇದೆ. ಹಾಗಾಗಿ ಇದು ತುಂಬಾ ಒಳ್ಳೆಯದು.